ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮಗೆ ನಮ್ಗೆಲ್ರಿಗೂ ಗೊತ್ತಿರುವಂತಹ ಒಂದು ಹೊಂಗೆ ಮರದ ಕುರಿತು ಮಾಹಿತಿಯನ್ನ ಹಂಚ್ಕೊಳ್ತಾ ಇದ್ದೇನೆ. ಇದನ್ನ ಹೊಂಗೆ ಮರ ಅಥವಾ ಕಾರಂಜದ ಮರ ಅಂತ ಕೂಡ ಕರೀತಾರೆ. ವೈಜ್ಞಾನಿಕವಾಗಿ ಇದು ಪೊಂಗೇಮಿಯಾ ಪಿನ್ನಾಟ, ಮತ್ತೆ ಇದು ಫ್ಯಾಬೇಸಿ ಅನ್ನೋ ಒಂದು ಕುಟುಂಬಕ್ಕೆ ಸೇರಿದೆ. ಫ್ಯಾಬೇಸಿ ಕುಟುಂಬಕ್ಕೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಈ ನಾವು ತಿನ್ನುವಂತಹ ಬೀನ್ಸ್ ಈ ರೀತಿ ಆ ಬೀಜಗಳ ಧಾನ್ಯಗಳ ಕುಟುಂಬಕ್ಕೆ ಈ ಹೊಂಗೆ ಮರ ಕೂಡ ಸೇರತ್ತೆ. ಈ ಹೊಂಗೆ ಮರದಲ್ಲಿ ಬಹಳಷ್ಟು ವೈಜ್ಞಾನಿಕವಾಗಿ ಹಾಗೂ ಆರೋಗ್ಯಕ್ಕೆ ಗುಣಗಳಿರುವಂತದ್ದಿದೆ. ಈ ಹೊಂಗೆ ಮರದಲ್ಲಿ ಇದರ ಒಂದು ಎಲೆಗಳನ್ನ ಹಾಗೂ ಇದರಲ್ಲಿ ಬರುವಂತಹ ಪಾಡ್ಗಳನ್ನ, ಇದರ ಬಾರ್ಕ್ ಅನ್ನ ನಾವು ಹೆಚ್ಚಾಗಿ ಔಷಧಿಗಳ ತಯಾರು ಮಾಡಕ್ಕೆ ಉಪಯೋಗಿಸ್ತೀವಿ. ಅಂದ್ರೆ ಆಂಟಿ ಡಯಾಬಿಟಿಕ್, ಡಯಾಬಿಟಿಸ್ ನ ವಿರುದ್ಧ ಔಷಧಿಗಳನ್ನ ತಯಾರು ಮಾಡಕ್ಕೆ, ಆಂಟಿ ಮೈಕ್ರೋಬಿಯಲ್ ಆಕ್ಟಿವಿಟಿ ಇರುವಂತಹ, ಹಾಗೆ ಹೆಪಟೋ ಪ್ರೊಟೆಕ್ಟಿವ್ ಆಕ್ಟಿವಿಟಿ ಇರುವಂತಹ, ಗಾಯಗಳನ್ನ ವಾಸಿ ಮಾಡೋದಕ್ಕೆ, ಹೀಗೆ ಆಯುರ್ವೇದದಲ್ಲಿ ಇದನ್ನು ಹೆಚ್ಚಾಗಿ ಬಳಸ್ತಾರೆ. ಇನ್ನೊಂದು ಮುಖ್ಯವಾಗಿ ಏನಂತ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಇದನ್ನ ಬಯೋಡೀಸೆಲ್ ತಯಾರಿಕೆಯಲ್ಲಿ ಉಪಯೋಗಿಸ್ತಾ ಇದ್ದಾರೆ. ಇದೇನಂತ ಅಂದ್ರೆ, ಈ ನಮ್ಮ ವಾತಾವರಣದಲ್ಲಿರುವಂತಹ ಸಾರಜನಕವನ್ನ ತೆಗೆದುಕೊಂಡು ಗಿಡಗಳಿಗೆ ಉಪಯೋಗಿಸ್ಕೊಂಡು ನೈಟ್ರೋಜನ್ ಫಿಕ್ಸೇಷನ್ ಅಂತ ಹೇಳ್ತೀವಿ, ಅದಕ್ಕೆ ಬಹಳ ಉಪಕಾರಿಯಾಗಿದೆ. ಮತ್ತೆ ಈ ಸಸ್ಯವನ್ನ 45ರಿಂದ 60 ಸೆಂಟಿಮೀಟರ್ ಕ್ಯೂಬ್ ನಷ್ಟು ಹೊಂಡಗಳನ್ನ ತೆಗೆದು 60 ಉದ್ದ 60 ಅಗಲ ಈ ರೀತಿ 60 ಅಡಿ ಆಳ ಇರುವಂತಹ ಹೊಂಡಗಳನ್ನ ತೆಗೆದು ಅದರಲ್ಲಿ ಸಸಿಗಳನ್ನ ನಾವು ನಾಟಿ ಮಾಡ್ಬೋದು. ಒಂದು ಈ ಸಸಿಗಳನ್ನ ಇದರಲ್ಲಿ ಇರುವಂತಹ ಈ ರೀತಿಯಾಗಿ ಪಾಟ್ಗಳು ಬರ್ತವೆ. ಈ ಪಾಟ್ಗಳಿರುವಂತಹ ಈ ಬೀಜಗಳನ್ನ ಉಪಯೋಗಿಸಿಕೊಂಡು ನಾವು ಕೂಡ ಇದನ್ನ ಸಸ್ಯವನ್ನ ಸಸ್ಯಾಭಿವೃದ್ಧಿ ಮಾಡ್ಬೋದು. ಹಾಗೆ ಇದರ ಟೊಂಗೆಗಳನ್ನ ಉಪಯೋಗಿಸಿಕೊಂಡು ಕೂಡ ಸಸ್ಯಾಭಿವೃದ್ಧಿ ಮಾಡ್ಬೋದು. ನಂತರ ಈ ಒಂದು ಮರ ಸುಮಾರು 3ರಿಂದ 4 ಮೀಟರ್ ಎತ್ತರದಷ್ಟು ಬೆಳೆಯುತ್ತೆ ಮತ್ತು ಒಂದು 3ರಿಂದ 4 ಮೀಟರ್ ಅಷ್ಟು ಒಂದು ಸುತ್ತಳತೆಯನ್ನ, ಕ್ಯಾನೋಪಿಯನ್ನ ಹೊಂದಿರುತ್ತೆ. ಇದಿಷ್ಟು ಹೊಂಗೆ ಮರದ ಕುರಿತು ಮಾಹಿತಿ. ಧನ್ಯವಾದಗಳು.
ಇನ್ನು ಇಂಥ ಹೆಚ್ಚಿನ ವಿಡಿಯೋಗಳನ್ನು ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ.